ಒಂದು ಕವರಲ್ಲಿ ಆಯ್ತಾ ಎಕ್ಸ್ಟ್ರಾ. ಹಾಯ್ ಮಾಡು, ಹಾಯ್ ಕಾಣ್ತೇನಾ ಕೇಳು. ಅಮ್ಮಂದಿರ ಪಾಠ. ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ನೋಡಿ, ನಾನು ನಮ್ಮ ಮನೆಯ ಕಿಚನಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಮಧ್ಯಾಹ್ನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಗಂಟೆ ಮೂರು ಗಂಟೆ ಆಯಿತು, ಗಂಟೆ ಮೂರು ಗಂಟೆ ಆಯಿತು. ಏನಪ್ಪ ಅಂತ ಹೇಳಿದರೆ, ಮೊನ್ನೆ ಪಲಾವ್ ಮಾಡಲಿಕ್ಕೆ ತಂದ ಪುದೀನ ಉಳಿದಿತ್ತು. ಅದನ್ನು ತಂದ ದಿವಸವೇ ಕಡ್ದು ಪೇಸ್ಟ್ ಮಾಡಿದ್ದಾರೆ. ಅದನ್ನು ಪೇಸ್ಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದೇನು ಹಾಳಾಗ್ತದಲ್ಲ ಅಂತ ಹೇಳಿ ಎಂತ ಮಾಡುವ ಅಂತ ಹೇಳಿದರೆ, ಪುದೀನ ಬಟಾಟೆ ಬೋಂಡ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಒಂದು ನನಗೆ ತುಂಬ ಇಷ್ಟವಾದ ಬೋಂಡ ಆಯಿತಾ. ಪುದೀನ ಹಾಕಿ ಬಟಾಟೆ ಬೋಂಡಕ್ಕೆ ಪುದೀನ ಚಟ್ನಿ ಹಾಕಿ ಮಾಡಿದ ಬೋಂಡ ಅಂದರೆ ನನಗೆ ತುಂಬ ಫೇವ್ರೇಟ್. ತಾಯಿ ಮನೆಯಲ್ಲಿರುವಾಗ ಅಪ್ಪನಲ್ಲಿ ಹೇಳಿ ಮಾಡಿಸಿ ತಿಂತಾ ಇದ್ದೆ. ಸೊ ಇವತ್ತು ನಾನೇ ಮಾಡುವ ಅಂತ ಹೊರಟಿದ್ದೇನೆ. ಅದು ಪುದೀನದ ಫ್ಲೇವರ್ ಕೊಡ್ತದಲ್ಲ, ಭಾರಿ ರುಚಿ ಆಗ್ತದೆ. ಮಾಮೂಲಿ ಬಟಾಟೆ ಬೋಂಡವೇ ಯಾಕೆ ತಿನ್ನೋದು, ಪುದೀನ ಹಾಕಿ ತಿನ್ನುವ ಅಂತ ಅಂದ್ಕೊಂಡೆ. ಹಾಗೆ ಅದರ ರೆಸಿಪಿಯನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಆಯಿತಾ. ಅಲ್ಲಿ ಪುಟ್ಟಕ್ಕ ಎಂತ ಮಾಡ್ತಿದ್ದಾಳೆ ಅಂತ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಪುಟ್ಟಕ್ಕ ನೋಡಿ ಇಲ್ಲಿ ಕೂತಿದ್ದಾಳೆ, ಕೂತ್ಕೊಂಡು ರಸ್ಕ್ ತಿಂತಿದ್ದಾಳೆ. ಜೊತೆಗೆ ಎಂತ ನೋಡ್ತಿದ್ದಾಳೆ ಅಂತ ಹೇಳಿದರೆ, ಇಲ್ಲಿ ಬಲ್ಲೆ ಎಲ್ಲ ಹೆರಿತಿದ್ದಾರೆ ಆಯಿತಾ. ಹಾಗೆ ಕೂತ್ಕೊಂಡು ಅವಳು ಈ ಬಲ್ಲೆ ಹೆರಿಯುವುದನ್ನು ನೋಡ್ಕೊಂಡು ಕೂತ್ಕೊಂಡು ಇಲ್ಲಿ ರಸ್ಕು ಕೂಡ ತಿಂತಿದ್ದಾಳೆ ಒಟ್ಟಿಗೆ. ಎಂತ ಮಮ್ಮ ಚಾಮಿ ಎಂತ ಮಾಡುದು ನೋಡುದ ನೀನು? ಪುಟ್ಟಕ್ಕನ ನೋಡಿದ್ರಲ್ಲ, ತುಂಬ ಜನ ಪುಟ್ಟಕ್ಕನ ಫ್ಯಾನ್ಸ್ ಇದ್ದೀರಾ, ಹಾಗೆ ತೋರಿಸ್ತಿದ್ದಾಯ್ತಾ. ಆಮೇಲೆ ಏನು ಅಂತ ಹೇಳಿದರೆ, ನಾನು ಆಲ್ರೆಡಿ ಬಟಾಟೆಯನ್ನು ಬೇಯಿಸಿ ಸಿಪ್ಪೆ ತೆಗೆದು ಇಟ್ಟಿದ್ದೇನೆ. ಬಟಾಟೆಯನ್ನು ಬೇಯಿಸುವಾಗಲೇ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೇನೆ ಆಯಿತಾ. ಆಮೇಲೆ ನಾನು ಹಿಟ್ಟೆಲ್ಲ ತಯಾರಿಸಿ ಇಟ್ಟಿದ್ದೇನೆ ನೋಡಿ, ಇಲ್ಲಿ ಕಾಣ್ತಾ ಇರಬಹುದು. ಆಲ್ಮೋಸ್ಟ್ ಬೋಂಡ ಪೋಡಿ ಇದನ್ನೆಲ್ಲ ಮಾಡಲಿಕ್ಕೆ ಕಡಲೆ ಹಿಟ್ಟು ಮಾಡೋದೇ ಎಲ್ಲರಿಗೂ ಗೊತ್ತಾಯ್ತದೆ. ಸೊ ನಾನು ಅದನ್ನು ಹಾಕಲಿಲ್ಲ. ಈಗ ಈ ಬಟಾಟೆ ಪುದೀನ ಪಲ್ಯ ಮಾಡಬೇಕು. ಫಸ್ಟಿಗೆ ಹೇಗೆ ಮಾಡೋದು ಅಂತ ತೋರಿಸ್ತಾನೆ. ಫಸ್ಟಿಗೆ ಒಂದು ಬಾಣಲೆಯನ್ನು ಸ್ಟವ್ವಲ್ಲಿ ಇಟ್ಟು ಅದಕ್ಕೆ ನಾನಿಲ್ಲಿ ಒಗ್ಗರಣೆ ಮಾಡಿಕೊಳ್ಳಿಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಬಟಾಟೆ ಮೂಲತಃ ಗ್ಯಾಸಿನ ಗುಣ ಆದ ಕಾರಣ ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ ತಂಪಿಗೆ. ಹಾಗೆ ಸ್ವಲ್ಪ ಕಡಲೆಬೇಳೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಚಂದ ಹುರಿದುಕೊಳ್ಳುದಾಯ್ತಾ.
ಹುರಿದುಕೊಂಡಾದ ನಂತರ ಕೊಚ್ಚಿಟ್ಟಂತಹ ಈರುಳ್ಳಿಯನ್ನು ಹಾಕ್ಕೊಳ್ಳೋದು. ಆಮೇಲೆ ಇದನ್ನು ಚಂದ ಫ್ರೈ ಮಾಡ್ಕೊಳ್ಳೋದು, ಆಯಿತಾ. ಇದಕ್ಕುಂಟಲ್ಲ ಸ್ವಲ್ಪವೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದು. ಯಾಕೆಂತ ಹೇಳಿದರೆ ನಿಮಗೆ ಹಿಟ್ಟಿನಲ್ಲಿ, ಕಡಲೆ ಹಿಟ್ಟಿನಲ್ಲಿ ಉಪ್ಪಿರ್ತದೆ, ಆಮೇಲೆ ಬೇಯಿಸಿದ ಬಟಾಟೆಯಲ್ಲಿ ಕೂಡ ಉಪ್ಪಿರ್ತದಲ್ಲ, ಹಾಗಾಗಿ ಇದಕ್ಕೆ ಸ್ವಲ್ಪವೇ ಉಪ್ಪು ಹಾಕಿಕೊಂಡ್ರೆ ಸಾಕಾಯ್ತಾ. ಈರುಳ್ಳಿ ಸ್ವಲ್ಪ ಬೆಂದಾದ ನಂತರ ಮೇನ್ ಇಂಗ್ರೀಡಿಯೆಂಟ್ ಎಂತ ಅಂತ ಹೇಳಿದರೆ ಪುದೀನವನ್ನು ಕಡ್ದಿಟ್ಟುಕೊಂಡಂಥದ್ದು. ಇದನ್ನು ಇದಕ್ಕೆ ಹಾಕೋದು. ಇದನ್ನು ಹಾಕುವ ಮುಂಚೆ ಸ್ಟವನ್ನು ಆಫ್ ಮಾಡಿಕೊಳ್ಳೋದು. ಆಫ್ ಮಾಡಿ ಆದ ನಂತರ ಇದನ್ನು ಇದಕ್ಕೆ ಹಾಕ್ಕೊಳ್ಳೋದು. ನಂತರ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳೋದು. ಮಿಕ್ಸ್ ಎಲ್ಲ ಆದ ನಂತರ ಇದಕ್ಕೆ ನಾವು ಹುಡಿ ಮಾಡಿಟ್ಟುಕೊಂಡಂತಹ ಬೇಯಿಸಿದ ಆಲೂಗಡ್ಡೆಯನ್ನು ಇದಕ್ಕೆ ಹಾಕ್ಕೊಂಡು ವಾಪಸ್ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳೋದು. ಚಂದ ಮಿಕ್ಸ್ ಮಾಡಿ ಎಲ್ಲ ಆಗುವಾಗ ಇಲ್ಲಿ ನೋಡಿ ಗ್ರೀನ್ ಕಲರ್ ಬರ್ತದೆ. ಆಬ್ವಿಯಸ್ಲಿ ಪುದೀನದ ಬಣ್ಣಕ್ಕೆ ಇದು ಟರ್ನ್ ಆಗ್ತದೆ. ನಂತರ ಈಗ ನೋಡಿ, ಒಂದು ಕಡೆ ಬಟಾಟೆ ಪುದೀನ ಪಲ್ಯ ರೆಡಿ ಆಗಿದೆ, ಇನ್ನೊಂದು ಕಡೆ ಕಡಲೆ ಹಿಟ್ಟು ಕೂಡ ರೆಡಿ ಆಗಿದೆ. ಹಾಗೆ ಇಲ್ಲಿ ತೆಂಗಿನ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ, ಕಾಯಲಿಕ್ಕೆ ಇಟ್ಟಿದ್ದೇನೆ. ಈಗ ಉಂಟಲ್ಲ ಈ ಬಟಾಟೆ ಪುದೀನ ಪಲ್ಯವನ್ನು ನಿಮಗೆಷ್ಟು ದೊಡ್ಡ ಗಾತ್ರದಲ್ಲಿ ಬೇಕು ಅಷ್ಟು ದೊಡ್ಡ ಗಾತ್ರಕ್ಕೆ ಇದನ್ನು ಈ ಥರ ಉಂಡೆ ಉಂಡೆಯಾಗಿ ಮಾಡಿಕೊಳ್ಳೋದು. ಆಮೇಲೆ ಎಣ್ಣೆ ಕಾದ ನಂತರ ಈ ಉಂಡೆ ಮಾಡಿಟ್ಟದ್ದನ್ನು ಹಿಟ್ಟಲ್ಲಿ ಒಂದೊಂದೇ ಅದ್ದಿ ಎಣ್ಣೆಗೆ ಬಿಟ್ಟುಕೊಂಡ್ರೆ ಆಯಿತು. ಆಮೇಲೆ ಇದು ಚಂದ ಇನ್ನು ಬೇಯಬೇಕು. ಈಗ ನೋಡಿ, ಇಲ್ಲಿ ಫಸ್ಟ್ ನಾನು ಬೇಯಲಿಕ್ಕೆ ಹಾಕಿದ್ದನ್ನು ಅರ್ಧ ಬೆಂದಾದ ನಂತರ ಇಲ್ಲಿ ತೆಗೆದಿಟ್ಟುಕೊಂಡಿದ್ದೇನೆ. ಆಮೇಲೆ ಎರಡನೇ ಸಲ ಇನ್ನೊಂದನ್ನು ಹಾಕಿದ್ದೇನೆ. ಯಾಕೆ ಈ ಥರ ಮಾಡೋದು ಅಂತ ಹೇಳಿದರೆ, ಇನ್ನು ಇದು ಅರ್ಧ ಬೆಂದಾದ ನಂತರ ವಾಪಸ್ ಇದನ್ನು ಎಣ್ಣೆಗೆ ಹಾಕಿ ಚಂದ ಕಾಯಿಸ್ಕೊಳ್ಳೋದು. ಆಗ ಇದು ಕರುಕುರು ಬರ್ತದೆ. ಅದರ ಜೊತೆ ಈ ಥರ ಮಾಡೋದ್ರಿಂದ ಎಲ್ಲ ಬೋಂಡಗಳು ಒಂದೇ ಥರ ಬೆಂದು ಸಿಗ್ತದೆ ಅಂತ ಆಗ್ತದೆ. ಬಟಾಟೆ ಬೋಂಡ ಹೇಗೂ ಆಯಿತಾ. ಈಗ ಇಲ್ಲಿ ಕಡಲೆ ಹಿಟ್ಟು ಸ್ವಲ್ಪ ಉಳಿದಿತ್ತು, ಅದಕ್ಕೆ ಈರುಳ್ಳಿಯನ್ನೆಲ್ಲ ಚಂದ ಕೊಚ್ಚಿ ಹಾಕಿದ್ದೇನೆ. ಇನ್ನು ಇದನ್ನು ಚಂದ ಮಿಕ್ಸ್ ಮಾಡಿ ಹೇ ಈ ಒಂಥರ ಈರುಳ್ಳಿ ಪಕೋಡದ ಥರ ಎಣ್ಣೆಗೆ ಬಿಟ್ಟು ಇದನ್ನು ತಿನ್ನೋದು. ಸೊ ಬಟಾಟೆ ಪುದೀನ ಬೋಂಡದ ಜೊತೆ ಈರುಳ್ಳಿ ಪಕೋಡ ತಿನ್ನುವ ಯೋಗ ಕಡಲೆ ಹಿಟ್ಟು ಉಳಿದಿದ್ದರಿಂದಾಗಿ. ಇಲ್ಲಿ ನೋಡಿ, ಸೂಪರ್ ಇರುವ ಬಟಾಟೆ ಪುದೀನ ಬೋಂಡ ಸ್ವಲ್ಪ ಬಿಸಿ ತಣ್ಣದಿದೆ ಆಯಿತಾ. ಹಾಂ, ಒಳಗೆ ಬಿಸಿ ಉಂಟು.
ನಿಮಗೆ ಹೊಗೆ ಹೋಗೋದು ಕಾಣ್ತದ ಇಲ್ವೋ ಗೊತ್ತುಂಟು ನೋಡಿ, ಸ್ವಲ್ಪ ಹೊಗೆ ಹೋಗೋದು ಕಾಣ್ತದೆ. ಸೂಪರ್ ಆಗಿದೆ ಆಯಿತಾ. ಪುದೀನ ಫ್ಲೇವರೇ ಯಾವತ್ತೂ ಸೂಪರ್ ಅಲ್ಲ, ಸೂಪರ್ ಆಗಿದೆ. ನಿಮಗೆ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ, ಅಥವಾ ನಿಮಗೆ ಈ ರೆಸಿಪಿ ಗೊತ್ತಿಲ್ಲ ಅಂತ ಹೇಳಿ ಮಾಡಿ ತಿನ್ನಿ ಆಯಿತಾ, ಸೂಪರ್ ಆಗ್ತದೆ. ಹಾಗೆ ಇಲ್ಲಿ ನೋಡಿ, ನಿಮ್ಮೆಲ್ಲರ ಫೇವ್ರೆಟ್ ಪುಟ್ಟಕ್ಕ ಇಲ್ಲೇ ಇದ್ದಾಳೆ. ಆಮೇಲೆ ಇಲ್ಲಿ ನಿಮಗೆ ಸೈಡಲ್ಲಿ ಕಾಣ್ತಾ ಇರ್ಬೋದು, ಲಗೇಜ್ ಪ್ಯಾಕ್ ಮಾಡಿಕೊಂಡು ಕೂತ್ಕೊಂಡಿದ್ದೇನೆ ಊರು ಬಿಟ್ಟು ಹೋಗುವವರಾಗೆ. ಹೌದು, ಒಂದೆರಡು ದಿವಸದ ಮಟ್ಟಿಗೆ ಈ ಪುತ್ತೂರನ್ನು ಬಿಟ್ಟು ಹೊರಗೆ ಹೋಗುವ ಅಂತ ಅಂದ್ಕೊಂಡಿದ್ದೇವೆ. ಸುಮಾರು ದಿವಸದಿಂದ ಅಂದ್ಕೊಳ್ತಿದ್ದೆವು, ಒಂದು ವೆಕೇಶನ್ ಬೇಕು, ಒಂದು ಹೊರಗೆ ಹೋಗಬೇಕು, ಒಂದು ಸ್ವಲ್ಪ ಮನಸ್ಸಿಗೆ ರಿಲ್ಯಾಕ್ಸ್ ಬೇಕು ಅಂತ ಅಂದ್ಕೊಳ್ತಾ ಇದ್ದೆವು. ಪ್ಲ್ಯಾನ್ ಹಾಕೋದು, ಕ್ಯಾನ್ಸಲ್ ಆಗೋದು, ಬೇರೆ ಬೇರೆ ಬ್ಯುಸಿ ಶೆಡ್ಯೂಲ್ ಬರೋದು, ಇದೇ ಆಗ್ತಿತ್ತು, ನಮಗೆ ಹೋಗಲಿಕ್ಕೆ ಆಗ್ತಿರ್ಲಿಲ್ಲ. ನಾನು ಜನವರಿ ಒಂದರ ವ್ಲಾಗಲ್ಲಿ ಕೂಡ ನಿಮಗೆ ಹೇಳಿದ್ದೆ ಇದೇ ಮಾತನ್ನು. ಎಂತ ಮಾಡೋದು, ಕಾಲ ಬಂದಾಗಲೇ ಹೊರಗೆ ಹೋಗಲಿಕ್ಕೆ ಅನುವಾಗೋದು. ಹೊರಗೆ ಹೋಗಲಿಕ್ಕೆ ಅಂತಲ್ಲ, ಯಾವ ಕೆಲಸಕ್ಕಾದರೂ ಅಷ್ಟೆ, ಕಾಲ ಕೂಡಿ ಬಂದಾಗಲೇ ಮಾಡಲಿಕ್ಕಾಗೋದು. ನಾನೀಗ ಲಗೇಜ್ ಪ್ಯಾಕ್ ಮಾಡಿಕೊಂಡು ಕೂತಿದ್ದೇನೆ, ಎಲ್ಲಿಗೆ ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಎಂತ ಅಂತ ಹೇಳಿದರೆ, ನನ್ನ ಪುಟ್ಟ ಕೈಗೆ ಕ್ಯಾಮರಾ ಹತ್ರ ಹೋಗಿದ್ದಾಳೆ. ಅವಳು ಹೇಳುವ ಮುಂಚೆ ಪ್ಯಾಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಪ್ಯಾಕ್ ಮಾಡಿ ಆಯಿತು. ಇನ್ನು ಚಾರ್ಜರ್ ಅಂಥದ್ದೆಲ್ಲ ಬಾಕಿ ಅಷ್ಟೇ ತಗೊಳ್ಳಿಕ್ಕೆ. ನಾಳೆ ಹೋಗುದು, ಅಂದರೆ ನೀವು ಈ ವ್ಲಾಗ್ ನೋಡೋ ದಿವಸ ನಾವು ಹೋಗ್ತಾ ಇರ್ತೇವೆ. ಹಾಂ, ಹಾಗೆ ಈ ವಿಷಯವನ್ನು ಕೂಡ ಅವಳು ಹೇಳುವ ಮುಂಚೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ಅವಳು ಕೂಡ ಜಾಯಿನ್ ಆಗಿದ್ದಾಳೆ ಟೀಮಿಗೆ. ಇರಲಿ, ನಾನೇನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂತ ಹೇಳಿದರೆ, ಕೆಲವೊಂದು ಆಕ್ಸೆಸರೀಸ್ ಅಂತ ಇರ್ತದೆ ಈಗ ಹೆಣ್ಮಕ್ಳಿಗೆ, ಬೊಟ್ಟು, ಬಳೆ, ಸ್ಟಿಕ್ಕರು ಅಂಥದ್ದೆಲ್ಲ. ಅದಕ್ಕೆಲ್ಲ ನಾನೊಂದು ಈ ಥರದ್ದೊಂದು ಪೌಚ್ ತಗೊಳ್ತೇನೆ ಆಯಿತಾ. ಅದನ್ನೆಲ್ಲ ನಾನು ಈ ಪೌಚಲ್ಲೇ ಹಾಕ್ಕೊಳ್ಳೋದು. ಈ ಪೌಚನ್ನು ನಾನು ಅಮೆಝಾನಿಂದ ತಗೊಂಡದ್ದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಉಂಟು. ಅವಳಿಗೆ ಇದಂದರೆ ಇಷ್ಟ, ಮೊನ್ನೆಯಿಂದ ಇದರಲ್ಲಿ ಆಟ ಆಡ್ಲಿಕ್ಕೆ ಬರೋದಂದ್ರೆ ಇಷ್ಟ. ಸೊ ಇದರಲ್ಲಿ ಎಲ್ಲ ಬಾಚಣಿಗೆ, ಬೊಟ್ಟು, ಕ್ಲಿಪ್ಪು, ಅದು ಇದು, ಆಮೇಲೆ ಮಾಯ್ಶ್ಚರೈಸರ್ ಇಂಥದ್ದನ್ನೆಲ್ಲ ಇದರಲ್ಲೇ ಹಾಕ್ಕೊಳ್ಳೋದು ಆಯಿತಾ. ಆಮೇಲೆ ಪುಟ್ಟಕ್ಕನ ಪೌಡರ್ ಮತ್ತು ಕಾಡಿಗೆ ಅದೆಲ್ಲವೂ ಇದರಲ್ಲೇ ಹಿಡಿತದೆ. ಅಷ್ಟು ಸ್ಪೇಷಿಯಸ್ ಆಗಿ ಉಂಟು. ನನ್ನ ಥರ ಕಡ್ಡಿಯೆಲ್ಲ ಗುಡುಮ ಗುಡುಮ ಉಂಟು, ತುಂಬಿದಾಗ ಗುಡುಮ ಗುಡುಮ ಕಾಣ್ತದೆ. ಆ ಥರದ್ದು ಒಂದು ಪೌಚ್. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ಬೈ ಮಾಡಿದ್ದೆ ಆಯಿತಾ. ಭಾರಿ ಚೆಂದ ಉಂಟಿದು, ಇಷ್ಟ ಆಯಿತು, ಹಾಗೆ ಬೈ ಮಾಡಿದ್ದು. ಇನ್ನು ಮೇನ್ ವಿಷಯ ಏನು ಅಂತ ಹೇಳಿದರೆ, ನೋಡಿ ಮಕ್ಕಳನ್ನ ಹಿಡ್ಕೊಂಡು ಹೇಗೆ ಮೇಂಟೈನ್ ಮಾಡಬೇಕಾಗ್ತದೆ ಅಂತ ನೋಡಿ. ಇವಳು ಕಲಿಸ್ತಾಳೆ, ಇವಳಲ್ಲ ಎಲ್ಲ ಮಕ್ಕಳು ಕಲಿಸ್ತಾರೆ ಆಯಿತಾ. ಹಾಗೆ ಇನ್ನೊಂದು ಈ ಥರದ್ದೊಂದು ಆಕ್ಸೆಸರೀಸ್ ಬ್ಯಾಗು ಉಂಟು. ಇದರಲ್ಲಿ ಏನಪ್ಪ ಅಂತ ಹೇಳಿದರೆ, ನಮ್ಮ ಮೂರೂ ಜನರ, ಈಗ ಅವಳಿಗೆ ಬ್ರಷ್ ಇಲ್ಲದ ಕಾರಣ ನಮ್ಮ ಮೂರು ಜನ, ನನ್ನದು, ನನ್ನ ಗಂಡಂದು, ಮಗನದ್ದು, ಮೂರು ಜನರ ಬ್ರಷ್ಷು, ಆಮೇಲೆ ಪೇಸ್ಟ್, ಆಮೇಲೆ ಆಮೇಲೆ ನಾವು ಎಲ್ಲಿಗಾದರೂ ಹೀಗೆ ಟ್ರಿಪ್ ಎಲ್ಲ ಹೋಗುವಾಗ, ಅಂದರೆ ಹೊರಗೆ ಹೋಗಿ ನಿಲ್ಲಬೇಕಾದ ಪ್ರಸಂಗ ಬಂದಾಗ ನಾವು ಸೋಪನ್ನು ತೊಗೊಂಡು ಹೋಗೋದಿಲ್ಲ ಆಯಿತಾ. ಸ್ನಾನ ಮಾಡಲಿಕ್ಕೆ ಉಪಯೋಗಿಸುವಂತಹ ಸೋಪನ್ನು ನಾವು ಕ್ಯಾರಿ ಮಾಡೋದಿಲ್ಲ. ಅದರ ಬದಲು ನಾವು ಈ ಥರ ಬಾಡಿ ವಾಶನ್ನು ಕ್ಯಾರಿ ಮಾಡೋದು. ಇದೀಗ ಪಿಯರ್ಸ್ ಅವ್ರದ್ದು pure and gentle body wash. ಯಾಕೆ ಅಂತ ಹೇಳಿದರೆ ನಿಮಗೆ ಇದು ಟ್ರಾವೆಲ್ ಟಿಪ್ ಆಯಿತಾ, ತುಂಬ ಯೂಸ್ ಆಗ್ತದೆ. ಇದೇ ಕಂಪನಿಯ ಬಾಡಿ ವಾಶ್ ಆಗಬೇಕು ಅಂತಿಲ್ಲ. ಈ ಸೋಪೆಲ್ಲ ತೊಗೊಂಡು ಹೋದರೆ ನೀರಾಗೋದು, ಆಮೇಲೆ ಅದು ಬ್ಯಾಗಿಗೆಲ್ಲ ಆಗೋದು, ಈ ತಾಪತ್ರ ಇರ್ತದೆ. ಬಟ್ ಇದಾದರೆ ಆ ಸಮಸ್ಯೆ ಇಲ್ಲ, ಲಾಕಿಂಗ್ ಲಾಕಿಂಗ್ ಪ್ರೊಸೆಸ್ ಕೂಡ ಇರ್ತದೆ, ಚೆಂದ ಆಗ್ತದೆ ಯೂಸ್ ಮಾಡಲಿಕ್ಕೆ. ನಾನು ಇದನ್ನು ಎಲ್ಲೋ ಬೇರೆ ಒಂದು ಕಡೆ ನೋಡಿ ಕಲ್ತುಕೊಂಡದ್ದು ಆಯಿತಾ. ಆಮೇಲೆ ಇಂಪಾರ್ಟೆಂಟ್ ಟಿಪ್ ನಿಮಗೆ ಹೇಳಲೇಬೇಕು ಅಂತ ನಾನು ಬಂದದ್ದು ಏನು ಅಂತ ಹೇಳಿದರೆ, ಇದೀಗ ಪಾಂಡ್ಸ್ ಮಾಯಿಶ್ಚರೈಸರ್ ಆಯಿತಾ, ಅದರೊಳಗೆ ಮಾಯಿಶ್ಚರೈಸರ್ ಇಲ್ಲ, ಅದರ ಬದಲು ಎಂತ ಉಂಟು ಅಂತ ಕೇಳಿದರೆ ನೋಡಿ, ಒಂದು ಹತ್ತಿಯ ಉಂಡೆ ಕಾಣ್ತಾ ಇರ್ಬೋದು ನಿಮಗೆ. ಯಾಕೆ ಹತ್ತಿ ಉಂಡೆ ಅಂತ ನಿಮಗೆ ಆಗಿರ್ಬೋದು. ಅದರಲ್ಲಿ ತೆಂಗಿನ ಎಣ್ಣೆ ಉಂಟಾಯ್ತಾ. ಈ ಥರ ನಾನು ಹತ್ತಿಯನ್ನು ತೆಂಗಿನ ಎಣ್ಣೆ ಹಾಕಿ ಒದ್ದೆ ಮಾಡಿ ಇಟ್ಕೊಂಡಿದ್ದೇನೆ. ಯಾಕೆ ಅಂತ ಹೇಳಿದರೆ, ಈಗ ಪುಟ್ಟಕ್ಕನಿಗೆಲ್ಲ ರ್ಯಾಷಸ್ ಎಲ್ಲ ಆ ಕಡಿಮೆ ಆಗೋದು ಅವಳಿಗೆ ಡೈಪರೆಲ್ಲ ಹಾಕಿದಾಗ. ಈಗ ಇಡೀ ದಿವಸ ಹಾಕಿಕೊಂಡಿರ್ಬೇಕಾದ ಪ್ರಸಂಗ ಬರ್ತದಲ್ಲ, ಸೊ ಕೊಬ್ಬರಿ ಎಣ್ಣೆ ಹಚ್ತೇನೆ ಅದಕ್ಕೋಸ್ಕರ ನಾನು ಪ್ರಿಕಾಷನ್ ಆಗಿ. ಆ ಕೊಬ್ಬರಿ ಎಣ್ಣೆ ಬೇರೆ ಬೇರೆ ಬಾಟ್ಲಿಯಲ್ಲೆಲ್ಲ ಕ್ಯಾರಿ ಮಾಡಿದ್ರೆ ಲೀಕ್ ಆದರೆ ಕತೆ ಕೈಲಾಸ, ಅದು ಹಣೆ ಬರಹವೇ, ಆ ಒಂದು ತಲೆ ಬಿಸಿ ಹಣೆ ಬರಹವೇ ಬೇಡ ಅಂತ ಹೇಳಿಕೊಂಡು ನಾನು ಹೀಗೊಂದು ಐಡಿಯಾ ಹೋಯಿತು, ಕಾಟನಿಗೆ ತೆಂಗಿನ ಎಣ್ಣೆಯನ್ನು ಹಚ್ಚಿಕೊಂಡು ಹೋದರೆ ಹೇಗೆ ಮುದ್ದೆ ಮಾಡಿ ತಗೊಂಡು ಅಂತ ಹೇಳಿ. ಸೊ ಇದು ಸುಲಭ ಆಗ್ತದೆ, ಅದು ಈ ಥರ ಲಾಕ್ ಮಾಡಿ ಇಟ್ಟುಕೊಂಡ್ರೆ ಆಯಿತು. ಸೊ ಇದು ನಿಮಗೊಂದು ಟಿಪ್, ಯಾರಿಗಾದರೂ ತೆಂಗಿನ ಎಣ್ಣೆ ತಗೊಂಡು ಹೋಗಬೇಕು ಆದರೆ ಟ್ರಾವೆಲ್ಗೆಲ್ಲ ಹೋಗುವಾಗ ತುಂಬ ಬೇಕಾಗೋದಿಲ್ಲ, ಸ್ವಲ್ಪ ಸಾಕಾಗು ಅಂತ ಹೇಳಿದ್ರೆ ಈ ಟಿಪ್ಪನ್ನು ನೀವು ಫಾಲೋ ಮಾಡ್ಬೋದು ಆಯಿತಾ. ಸೊ ಅದನ್ನು ನಿಮಗೆ ಹೇಳಬೇಕು ಅಂತ ಇತ್ತು. ಆಮೇಲೆ ಇನ್ನೊಂದು ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಸುಮಾರು ತುಂಡು ತುಂಡು ಬಟ್ಟೆ ತಗೊಂಡಿದ್ದೇನೆ ಆಯಿತಾ. ಇದು ಸಣ್ಣ ಮಕ್ಕಳಿದ್ರೆ ನಿಮಗೆ ನೆಸೆಸರಿ. ಯಾಕಂತ ಹೇಳಿದ್ರೆ ನೀವು ಲಾಂಗ್ ಜರ್ನಿ ಹೋಗುವಾಗ ಅವರಿಗೆ ಆಗಾಗ ಏನಾದರೂ ತಿನ್ನಬೇಕು, ಆಗಾಗ ಏನಾದರೂ ಕುಡಿಬೇಕು, ಕೈ ಒರೆಸ್ಕೊಳ್ಬೇಕು, ಚಂಡಿ ಮಾಡಿಕೊಡು ಅಂತೆಲ್ಲ ನನ್ನ ಮಕ್ಕಳು, ನನ್ನ ಮಗ ಎಸ್ಪೆಷಲ್ ಕೇಳ್ತಾನೆ, ಮಗಳಿಗೂ ಸಹ ಯೂಸ್ ಆಗ್ತದೆ. ಸೊ ಹಾಗಾಗಿ ಸುಮಾರು ಬಟ್ಟೆ ತಗೊಂಡಿದ್ದೇನೆ ಎರಡು ದಿವಸಕ್ಕಾಗುವಾಗ ಹೋಗಿ ಬರಲಿಕ್ಕೆಲ್ಲ, ಮೂತಿ ಒರೆಸ್ಲಿಕ್ಕೆ, ಕೈ ಒರೆಸ್ಲಿಕ್ಕೆ ಎಲ್ಲ ಒಟ್ಟಿಗೆ ನಮಗೆ ಕೂಡ ಒಮ್ಮೊಮ್ಮೆ ಒರೆಸ್ಕೊಳ್ಳಿಕ್ಕೆ ಬೇಕಾಗ್ತದೆ. ಆಮೇಲೆ ಇವಳಿಗೆ ಏನಾದ್ರು ತಿನ್ನಿಸುವಾಗ ಇದೇ ಥರ ಕಟ್ಟಿಕೊಳ್ಳಿಕ್ಕೆ ಬೇಕಾಗ್ತದೆ.
ಹೋಟೆಲ್ಗೆಲ್ಲಾದರೂ ಒಂದು ಬ್ಯಾಗಲ್ಲಿ, ಸಣ್ಣ ಬ್ಯಾಗಲ್ಲಿ ಉಂಟು ಹೋಗುವಾಗ, ಅದೇ ಕಾರಲ್ಲಿ ಹೋಗುವಾಗ ಎಸ್ಪೆಷಲಿ ಬೇಕಾಗ್ತದೆ. ಹಾಗಾಗಿ ಸುಮಾರಷ್ಟು ತುಂಡು ತುಂಡು ಬಟ್ಟೆಗಳನ್ನು ಕೂಡ ತಗೊಂಡಿದ್ದೇನೆ. ಇದು ಮೇನ್. ಒಂದು ಸಲ ಸ್ವಲ್ಪ ಮಗ ದೊಡ್ಡಾದ ನಂತರ ಹೀಗೆ ಹೋಗಿದ್ದಾಗ, ಹಂಪಿಗೆ ಹೋದದ್ದು ನಾವು ಟ್ರಿಪ್ಪು, ಹಾಗೆ ಹೋಗಿದ್ದಾಗ ಉಂಟಲ್ಲ, ಈ ತುಂಡು ತುಂಡು ಬಟ್ಟೆಗಳ ಒಂದು ಬೆಲೆ ನನಗೆ ಖಂಡಿತ ಗೊತ್ತಾಗಿದೆ. ಒರೆಸ್ಲಿಕ್ಕೆ ಅವನಿಗೊಂದು ಸ್ವಲ್ಪ ಗಲೀಜಾದ್ರೆ ಹೂ ಒರೆಸು ಅಂತ ಶುರು ಮಾಡ್ತಾನೆ. ಸೊ ನನಗೆ ಈ ಸಣ್ಣ ಸಣ್ಣ ಬಟ್ಟೆಗಳು ಒಂಥರ ಕೈ ಒರೆಸ್ಲಿಕ್ಕೆ ಮುಖ ಒರೆಸ್ಲಿಕ್ಕೆಲ್ಲ ಎಷ್ಟು ಬೇಕು ಅಂತ ಚಂದ ಮಾಡಿ ಗೊತ್ತಾಗಿದೆ. ಹಾಗಾಗಿ ಈ ಸಲ ನೆನಪಲ್ಲಿ ತಗೊಂಡಿದ್ದೇನೆ. ಹಾಗೆ ನಾವು ಎಲ್ಲಿಗೆ ಎರಡು ದಿವಸದ ಟ್ರಿಪ್ ಹೋಗ್ತಾ ಇರೋದು ಅಂತ ಕೇಳಿದರೆ ಹೊನ್ನಾವರದ ಕಡೆಗೆ ಆಯಿತಾ. ಹೊನ್ನಾವರದ ಬದಿ ನಾವು ಟ್ರಿಪ್ ಹೋಗುದು. ನಮಗೆ ಬೀಚ್ ಕೂಡ ಬೇಕಿತ್ತು. ಆಮೇಲೆ ಸ್ವಲ್ಪ ಲಾಂಗ್, ಮಂಗಳೂರಲ್ಲೇ ಬೀಚ್ ಉಂಟು, ನೀವು ಹೊನ್ನಾವರಕ್ಕೆ ಯಾಕೆ ಹೋಗಬೇಕು ಅಂತ ಪ್ರಶ್ನೆ ಬಂದರೆ, ಅದೇ ಸ್ವಲ್ಪ ಲಾಂಗ್ ಕೂಡ ಹೋಗಬೇಕಿತ್ತು, ಬೀಚ್ ಕೂಡ ಬೇಕಿತ್ತು. ಸೊ ಹೊನ್ನಾವರದ ಬದಿ ಆಯ್ಕೆ ಮಾಡಿಕೊಂಡೆವು. ನೀವು ಯಾರಾದರೂ ಹೊನ್ನಾವರದ ಬದಿಯವರು ನನ್ನ ವ್ಲಾಗನ್ನು ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ನನಗೆ ಹೇಳಿ ಆಯಿತಾ. ಸೊ ಇದು ನಾವೆರಡು ದಿವಸ ಹೊರಗಡೆ ಹೋಗುವ ಜಾಗ ಹೊನ್ನಾವರ. ಇನ್ನು ಈ ಪುಟ್ಟಕ್ಕನನ್ನು ಕೆಳಗೆ ಕರ್ಕೊಂಡು ಹೋಗಬೇಕು, ವಾಕಿಂಗ್ ಎಲ್ಲ ಹೋಗಬೇಕು ಆಯಿತಾ. ನೋಡಿ, ಬಿಡು ನನ್ನನ್ನು ಲೂಟಿ ಮಾಡಲಿಕ್ಕೆ ನೀನು ಎಂತಕ್ಕೆ ಹಿಡ್ಕೊಂಡದ್ದು ಅಂತ ಮಾಡ್ತಿದ್ದಾಳೆ. ಅವಳು ಹೇಳುವಾಗ ಇಷ್ಟು ಪ್ಯಾಕ್ ಆದದ್ದು ನನ್ನ ಪುಣ್ಯ. ಅಲ್ಲದ ಮಗಳೇ, ಅಲ್ಲದ ಅಲ್ಲದ ಅಲ್ಲದ. ಅಲ್ಲಿಗ ಮೂತ್ರ ಮಾಡಿದಾಳೆ ಕೆಳಗೆ, ಅದನ್ನು ಒರೆಸ್ಬೇಕು, ಪಚ ಪಚ ಮಾಡ್ತಿದ್ದಾಳೆ ಅದನ್ನು, ಅದಕ್ಕೆ ಕೆಳಗೆ ಬಿಡು ಅಂತ ಸ್ಪೆಷಲ್ ಆಗಿ ಇರಲಿ. ಈಗ ಮುಸ್ಸಂಜೆ ಹೊತ್ತಾಗ್ತಾ ಬಂತು, ಮಕ್ಕಳದ್ದು ಆಟಾಡುವ ಕಾರ್ಯಕ್ರಮ ಆಗ್ತಾ ಉಂಟು ಹೊಯ್ಗೆಯಲ್ಲಿ, ಅಲ್ಲಿ ಇಲ್ಲಿ. ಇವನೊಬ್ಬ ಹೂ ಕೊಯ್ತಿದ್ದಾನೆ ಇಲ್ಲಿ. ಅದು ಸಂಜೆ ಮಲ್ಲಿಗೆ, ಸಂಜೆ ಮುಸ್ಸಂಜೆ ಹೊತ್ತಿಗೆ ಅರಳುವ ಮಲ್ಲಿಗೆ, ಪಿಂಕ್ ಕಲರ್ ಅದು. ನೋಡುವಾಗಲೇ ಗೊತ್ತಾಗೋದಿಲ್ಲ ಪಿಂಕ್ ಕಲರ್ ಅಂತ, ನಾನಿಂತ ಸಪ್ರೇಟ್ ಹೇಳ್ದಲ್ಲ ಹಾಗೆ. ಇನ್ನು ಒಬ್ಬ ಎಂತ ಮಗ,
ಹ್ಯಾಪಿ ಬರ್ತ್ಡೇ.
ಯಾರದ್ದು?
ನಿನ್ನದು.
ಎನ್ನ ಬರ್ತಡೇ ಅಲ್ಲ ನಿಂದು. ಆಯ್ತು, thank you, welcome madam.
Thank you, welcome.
ಹಾಂ,
ಮೂವರಿಗೆ
ಮಕ್ಕಳೆಂತ ಅನ್ಎಕ್ಸ್ಪೆಕ್ಟೆಡ್ ಆಗಿ ಥರ ಕೊಟ್ಟರೆ ಖುಷಿ ಆಗುದಲ್ಲ. ಇರಲಿ.
ಮೂವರ ಮೂವರ
ಇವತ್ತೊಂಥರ ಬ್ಯುಸಿ ಡೇ ಅಂತಲೇ ಹೇಳಬಹುದು, ಪ್ಯಾಕಿಂಗ್, ಈಟಿಂಗ್, ಮೇಕಿಂಗ್ ಅಂತ ಹೇಳಿ.
ಮೂವರಿಗೆ ಕಟ್ಟಿ.
ಇರಲಿ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಆಯಿತಾ. ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.